ನಮ್ಮೆಲ್ಲರ ನೆನಪಿನಲ್ಲೂ ಕೆಲವು ಜಾಗಗಳು, ಕೆಲವು ಮುಖಗಳು ಅಚ್ಚಳಿಯದೆ ಉಳಿದುಬಿಟ್ಟಿರುತ್ತವಲ್ಲವೇ? ಒಬ್ಬ ಕಲಾವಿದ ಆ ನೆನಪುಗಳಿಗೆ ಹೇಗೆ ಒಂದು ಶಾಶ್ವತವಾದ ರೂಪವನ್ನು ಕೊಡುತ್ತಾರೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳುವುದೇ ಒಂದು ವಿಶಿಷ್ಟ ಅನುಭವ. ಬನ್ನಿ, ಇವತ್ತು ಅಂಥದ್ದೇ ಒಂದು ಪಯಣಕ್ಕೆ ಹೊರಡೋಣ. ಇದು avalok ಅವರ ವರ್ಸಾಲಜಿ. ಈ ಪುಸ್ತಕದ ಶೀರ್ಷಿಕೆಯೇ ನಮ್ಮನ್ನು ಒಂದು ಕ್ಷಣ ನಿಲ್ಲಿಸಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಬನ್ನಿ, ಇದರೊಳಗಿನ ಒಂದು ಕವಿತೆಯ ಮೂಲಕ ಒಂದು ಕಥೆ ಮತ್ತು ಆ ಕಥೆಯ ಹಿಂದಿರುವ ತತ್ವಶಾಸ್ತ್ರ ಎರಡೂನೂ ಒಟ್ಟಿಗೆ ನೋಡೋಣ. ಸರಿ, ನೇರವಾಗಿ ಕಥೆಯ ಹೃದಯಕ್ಕೆ ಹೋಗೋಣ. ಎಲ್ಲವೂ ಶುರುವಾಗೋದು ಈ ಒಂದು ಸರಳ ಸಾಲಿನಿಂದ. ನಮ್ಗೆ ಅವನು ಕೇವಲ ಮಣಿ ಅಂತ ಮಾತ್ರ ಗೊತ್ತಿತ್ತು. ಯಾರು ಈ ಮಣಿ? ಈ ಪ್ರಶ್ನೆ ನಮ್ಮನ್ನ ಆ ಕಥೆಯೊಳಗೆ ಸೆಳೆದುಕೊಳ್ಳುತ್ತೆ. ನಮ್ಮ ಮೊದಲ ಭಾಗ, ಮೂಲೆಯ ಅಂಗಡಿಯ ಜ್ಞಾನಿ. ಇಲ್ಲಿ ನಾವು ಒಂದು ಚಿಕ್ಕ ಅಂಗಡಿ ಹೇಗೆ ಒಂದು ಇಡೀ ಪ್ರಪಂಚವೇ ಆಗಿತ್ತು ಅನ್ನೋದನ್ನ ನೋಡಲಿದ್ದೇವೆ. ಅದು ಕೇವಲ ಒಂದು ಸ್ಥಳವಾಗಿರಲಿಲ್ಲ, ಅದೊಂದು ಸಮುದಾಯದ ಜೀವಂತ ಹೃದಯವಾಗಿತ್ತು. ಕಥೆಯ ಹಿನ್ನೆಲೆ ತುಂಬಾ ಸರಳ. ಒಂದು ಮೂಲೆಯಲ್ಲಿದ್ದ ಚಿಕ್ಕ ಪೆಟ್ಟಿಗೆ ಅಂಗಡಿ. ಅಲ್ಲಿ ಕೆಲವು ಮ್ಯಾಗಝಿನ್ಗಳು, ಚಾಕ್ಲೇಟ್ಗಳು ಸಿಗ್ತಿದ್ವು. ಕಣ್ಣಿಗೆ ಕಟ್ಟಿದ ಹಾಗೆ ಇದೆಯಲ್ವೇ ಆ ಚಿತ್ರಣ? ಆದ್ರೆ ಅದನ್ನ ಕೇವಲ ಒಂದು ಅಂಗಡಿ ಅಂತ ಹೇಳಿದ್ರೆ ತಪ್ಪಾಗತ್ತೆ. ಅದು ಮಣಿ ಅಂಗಡಿ. ಅಲ್ಲಿನ ಹುಡುಗರ ಪಾಲಿಗೆ ಅದೊಂದ್ ರೀತಿ ಹೆಡ್ ಕ್ವಾರ್ಟರ್ಸ್ ಆಗ್ಬಿಟ್ಟಿತ್ತು. ಅವ್ರದೇ ಪ್ರಪಂಚದ ಕೇಂದ್ರಬಿಂದು. ಹಾಗಿದ್ರೆ ಈ ಹೆಡ್ ಕ್ವಾರ್ಟರ್ಸ್ನಲ್ಲಿ ಜೀವನ ಹೇಗಿತ್ತು? ಸಂಜೆ ಆಯ್ತು ಅಂದ್ರೆ ಸಾಕು, ಎಲ್ಲರೂ ಸೇರೋದು. ಹರಟೆ, ಒಟ್ಟಿಗೆ ಸೇರಿ ಸೇದೋ ಬೀಡಿ, ಕ್ರಿಕೆಟ್ ಮ್ಯಾಚ್ ಬಗ್ಗೆ ಚರ್ಚೆಗಳು. ಅಷ್ಟೇ ಅಲ್ಲ, ಸ್ನೇಹಿತರಿಗೇನಾದ್ರೂ ಮೆಸೇಜ್ ಕೊಡ್ಬೇಕಂದ್ರೆ ಮಣಿ ಅವರೇ ಪೋಸ್ಟ್ಮ್ಯಾನ್. ಇದೊಂದು ನಿಜಕ್ಕೂ ಜೀವಂತವಾಗಿರೋ ಸಮುದಾಯದ ಕೇಂದ್ರವಾಗಿತ್ತು. ಆದ್ರೆ ಅಲ್ಲಿ ಕೇವಲ ನಗು, ಹರಟೆ ಅಷ್ಟೇ ಇರ್ಲಿಲ್ಲ. ಜೀವನದ ಎಲ್ಲಾ ಭಾವನೆಗಳಿಗೂ ಆ ಅಂಗಡಿ ಸಾಕ್ಷಿಯಾಗಿತ್ತು. ಕೆಲವರಲ್ಲಿ ಕೂತು ಓದುತ್ತಾ ಭವಿಷ್ಯ ಕಟ್ಟಿಕೊಂಡ್ರೆ, ಇನ್ನು ಕೆಲವರು ತಮ್ಮದೇ ದುಃಖದಲ್ಲಿ ಮುಳುಗಿ ಜೀವನದ ಸವಾಲುಗಳನ್ನು ಹೇಗೋ ನಿಭಾಯಿಸಲು ಪ್ರಯತ್ನಿಸ್ತಿದ್ರು. ಇಷ್ಟೆಲ್ಲ ಬೇರೆ ಬೇರೆ ಭಾವನೆಗಳ ಮಧ್ಯೆ ಎಲ್ಲರನ್ನೂ ಒಂದುಗೂಡಿಸುವ ಒಂದು ಸಾಮಾನ್ಯ ಎಳೆ ಇತ್ತು. ಅದುವೇ ಭರವಸೆ. ಯೌವನದ ಕನಸುಗಳು, ಭವಿಷ್ಯದ ಆಸೆಗಳು, ಆ ಅಂಗಡಿಯ ವಾತಾವರಣದಲ್ಲಿ ಎಲ್ಲವೂ ಬೆರೆತು ಹೋಗಿತ್ತು. ಈಗ ಈ ಕವಿತೆಯ ಒಂದು ಅತ್ಯಂತ ಆಸಕ್ತಿದಾಯಕ ರೂಪಕದ ಕಡೆಗೆ ಗಮನ ಕೊಡೋಣ. ನಿಜವಾದ ಮಾನವ ವಿಕಿಪೀಡಿಯಾ. ಮಣಿ ಅನ್ನೋ ವ್ಯಕ್ತಿ ಕೇವಲ ಅಂಗಡಿಯವನಾಗಿರದೆ ಅದಕ್ಕಿಂತ ಎಷ್ಟೋ ದೊಡ್ಡ ಪಾತ್ರವನ್ನು ಹೇಗೆ ನಿಭಾಯಿಸ್ತಿದ್ದ ಅಂತ ನೋಡೋಣ ಬನ್ನಿ. ಮಣಿಯ ನಿಜವಾದ ಮೌಲ್ಯ ಏನಿತ್ತು ಗೊತ್ತಾ? ಇಲ್ಲಿದೆ ನೋಡಿ ಉತ್ತರ. ಯಾರು ಊರಿಗೆ ಬಂದಿದ್ದಾರೆ, ಯಾರ ಮದುವೆ ನಿಶ್ಚಯವಾಯಿತು, ಯಾರು ಸಂಕಷ್ಟದಲ್ಲಿದ್ದಾರೆ, ಈ ಎಲ್ಲಾ ಮಾನವೀಯ ಮಾಹಿತಿಗಳಿಗೆ ಆತನೇ ಜೀವಂತ ಕಣಜ. ಗೂಗಲ್ನಲ್ಲಿ ಸಿಗದ ಉತ್ತರಗಳು ಅವನ ಹತ್ತಿರ ಇದ್ದವು. ಈ ಹೋಲಿಕೆ ಅಬ್ಬಾ, ನಿಜಕ್ಕೂ ಅದ್ಭುತವಾಗಿದೆ. ಮಣಿಯನ್ನೇ ಒಂದು ಮಣಿಪೀಡಿಯಾ ಅಂತ ಕರೆಯಲಾಗಿದೆ. ನೋಡಿ, ವಿಕಿಪೀಡಿಯಾ ಅನ್ನೋದು ಜಾಗತಿಕ, ಆದ್ರೆ ಅದರಲ್ಲಿ ವೈಯಕ್ತಿಕ ಸ್ಪರ್ಶವಿಲ್ಲ. ಆದ್ರೆ ಮಣಿಪೀಡಿಯಾ ಇದೆಯಲ್ಲ, ಅದು ಸಂಪೂರ್ಣವಾಗಿ ವೈಯಕ್ತಿಕ ಮತ್ತು ಸ್ಥಳೀಯ. ವಿಕಿಪೀಡಿಯಾದಲ್ಲಿ ವಿಷಯಗಳಿದ್ರೆ ಮಣಿಯ ಬಳಿ ಜನರ ಕತೆಗಳಿದ್ವು. ವಿಕಿಪೀಡಿಯಾ ಹುಟ್ಟುವ ಮೊದಲೇ ಇದ್ದ ಒಂದು ಜೀವಂತ ವಿಶ್ವಕೋಶ ಆತ.
ಸರಿ, ಇಲ್ಲಿಯವರೆಗೆ ಒಂದು ಸುಂದರ ನೆನಪಿನ ಲೋಕದಲ್ಲಿದ್ದೆವು. ಈಗ ನಮ್ಮ ಪಯಣ ಒಂದು ಗಂಭೀರ ತಿರುವು ಪಡೆಯುತ್ತೆ. ಅದೇ ಸಮಯ, ನೆನಪು ಮತ್ತು ನಷ್ಟ. ಇಂದಿನ ಕಠೋರ ವಾಸ್ತವಕ್ಕೆ ಕಾಲಿಡ್ತಿದ್ದೇವೆ. ಕತೆ ಹೇಳುವವರು ಈಗ ವರ್ತಮಾನಕ್ಕೆ ಬರ್ತಾರೆ. ನಾನೀಗ ವಯಸ್ಸಾದವನು, ನಿವೃತ್ತ ಮತ್ತು ದಣಿದಿದ್ದೇನೆ ಅಂತಾರೆ. ಕಾಲ ಎಷ್ಟು ಬೇಗ ಸರ್ದು ಹೋಗಿದೆ ಅಲ್ವಾ? ಬದ್ಲಾದ ಜಗತ್ತನ್ನು ಹಿಂದಿರುಗಿ ನೋಡುವ ಒಂದು ನೋಟವಿದು. ಆಗ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಏಳುತ್ತೆ. ಇದು ನಮ್ಮೆಲ್ಲರ ಮನಸ್ಸಲ್ಲೂ ಒಂದಲ್ಲ ಒಂದು ದಿನ ಬಂದೇ ಬರುತ್ತೆ. ಅಂದು ಜೊತೆಗಿದ್ದವರೆಲ್ಲ, ಅವರೆಲ್ಲ ಈಗೆಲ್ಲಿದ್ದಾರೆ? ಯಾರು ಬದುಕಿದ್ದಾರೆ, ಯಾರು ಇಲ್ಲ? ಆದರೆ ಒಂದು ಕಾಲದಲ್ಲಿ ಎಲ್ಲಾ ನೆನಪುಗಳ ಕೇಂದ್ರವಾಗಿದ್ದ, ಎಲ್ಲದಕ್ಕೂ ಉತ್ತರ ಸಿಗುತ್ತಿದ್ದ ಆ ಸ್ಥಳ, ಆ ಮಣಿಯಂಗಡಿ ಈಗ ಈ ಪ್ರಶ್ನೆಗಳಿಗೆ ಉತ್ತರ ನೀಡಲು ಅಸಮರ್ಥವಾಗಿದೆ. ಆ ಜಾಗ ಈಗ ಸಮಾಧಾನವನ್ನ ಕೊಡಲಾರದು. ಯಾಕೆ? ಉತ್ತರ ಕೇವಲ ಮೂರು ಶಬ್ದಗಳಲ್ಲಿದೆ. ಅದೇ ಅದರಲ್ಲಿ ಒಂದು ಯುಗಡ ನೋವಿದೆ. ಯಾಕೆಂದ್ರೆ ಮಣಿ ಈಗ ಇಲ್ಲ. ನಷ್ಟದ ಅಂತಿಮ ಸತ್ಯವನ್ನು ಇದಕ್ಕಿಂತ ಸ್ಪಷ್ಟವಾಗಿ ಹೇಳಲು ಸಾಧ್ಯವೇ ಇಲ್ಲ. ಆ ಜೀವಂತ ಮಣಿಪೀಢಿಯ ಶಾಶ್ವತವಾಗಿ ಮೌನವಾಗಿತ್ತು. ಹಾಗಿದ್ರೆ ಇಂಥ ಒಂದು ನಷ್ಟದ ಭಾವನೆಯನ್ನ ಎದುರಿಸೋದು ಹೇಗೆ? ನೆನಪುಗಳು ಕಳೆದು ಹೋದಾಗ ಉಳಿಯೋದಾದ್ರೂ ಏನು? ಕವಿ ಇದಕ್ಕೆ ಕಲೆಯಲ್ಲಿ ಒಂದು ಉತ್ತರವನ್ನು ಹುಡುಕ್ತಾರೆ. ಅದೇ ನಮ್ಮ ಮುಂದಿನ ವಿಭಾಗ, ಕವಿಯ ಕ್ಯಾನ್ವಾಸ್. ಆ ನಷ್ಟದಿಂದ ಉಂಟಾದ ಶೂನ್ಯಕ್ಕೆ ಉತ್ತರವಾಗಿ ಕವಿಯ ಕಲಾತ್ಮಕ ಧ್ಯೇಯ ಇಲ್ಲಿ ಪರಿಚಯವಾಗುತ್ತೆ. ಒಬ್ಬ ಕಲಾವಿದ ಉದ್ದೇಶಪೂರ್ವಕವಾಗಿ ಜೀವನದ ನೋವನ್ನು ಎದುರಿಸ್ತಾ ಅಜ್ಞಾತದ ಕಡೆಗೆ ಸಾಗುತ್ತಾನೆ. ಇಲ್ಲಿ ಕವಿತೆಯ ದುಃಖಕ್ಕೆ ಒಂದು ಪರಿಹಾರದ ಧ್ವನಿ ಕೇಳಿಸಲು ಆರಂಭವಾಗುತ್ತೆ.
ಕಲಾವಿದನ ಉದ್ದೇಶವನ್ನು ಇದಕ್ಕಿಂತ ಅದ್ಭುತವಾಗಿ ಹೇಳಲು ಸಾಧ್ಯವಿಲ್ಲ ನೋಡಿ. ಕಲೆ ಎಂದರೆ ಕ್ಯಾನ್ವಾಸ್ನ ಇಂಚುಗಳನ್ನು ಅನಂತಕ್ಕೆ ಹಿಗ್ಗಿಸುವುದು. ಅಂದರೆ ನಮ್ಮ ಸೀಮಿತ ಜೀವನದ ಸಣ್ಣ ಸಣ್ಣ ಕ್ಷಣಗಳಿಗೆ ಒಂದು ಶಾಶ್ವತತೆಯನ್ನು ನೀಡುವುದು. ಸೃಷ್ಟಿಯ ಉದ್ದೇಶಕ್ಕೆ ಇದೊಂದು ಅದ್ಭುತ ವ್ಯಾಖ್ಯಾನ.
ಸರಿ, ಈ ದೊಡ್ಡ ತತ್ವಶಾಸ್ತ್ರಕ್ಕೂ ನಮ್ಮ ಮಣಿ ಮತ್ತು ಅವನ ಅಂಗಡಿಯ ಕಥೆಗೂ ಏನ್ ಸಂಬಂಧ? ಈ ಎರಡೂ ವಿಚಾರಗಳು ಹೇಗೆ ಒಂದಕ್ಕೊಂದು ಸೇರ್ಕೊಳ್ತವೆ ಅಂತ ನೋಡೋಣ. ಕಲಾವಿದನ ಧ್ಯೇಯವನ್ನು ಎರಡು ಸರಳ ಹಂತಗಳಲ್ಲಿ ವಿವರಿಸಬಹುದು. ಮೊದಲನೆಯದು, ಕಳೆದು ಹೋಗುವ ಕ್ಷಣಿಕವಾದ ಕ್ಷಣಗಳನ್ನು ಸೆರೆಹಿಡಿಯುವುದು. ಎರಡನೆಯದು, ಆ ಕ್ಷಣಗಳನ್ನು ಜ್ಯೋತಿರ್ವರ್ಷಗಳಷ್ಟು ವಿಸ್ತರಿಸಿ ಅವುಗಳಿಗೆ ಒಂದು ಶಾಶ್ವತ ರೂಪವನ್ನು ನೀಡುವುದು. ಸಮಯ ನಮ್ಮಿಂದ ಕಿತ್ತಿಕೊಳ್ಳುವುದನ್ನು ಕಲೆ ಹೇಗೆ ಮರಳಿ ಪಡೆಯುತ್ತದೆ ಎಂಬುದಕ್ಕೆ ಇದೊಂದು ಸುಂದರ ಚಿತ್ರಣ.
ಹಾಗಾದರೆ ಅಂತಿಮವಾಗಿ ಕಥೆ ಮತ್ತು ತತ್ವಶಾಸ್ತ್ರ ಒಂದಾಗುವುದು ಇಲ್ಲೇ. ನಮ್ಮ ವೈಯಕ್ತಿಕ ಇತಿಹಾಸಗಳನ್ನು, ನಮ್ಮ ಜೀವನದ ಮಣಿಪೀಡಿಯಾಗಳನ್ನು, ಕಳೆದುಹೋದ ಜನರನ್ನು ಮತ್ತು ಸ್ಥಳಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲು ನಮಗಿರುವ ಸಾಧನವೇ ಕವಿತೆ ಮತ್ತು ಕಲೆ.
ಹಾಗಾದ್ರೆ ಈ ಚಿಂತನೆಯೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ನಮ್ಮೆಲ್ಲರ ಜೀವನದಲ್ಲೂ ಒಬ್ಬ ಮಣಿ ಅಥವಾ ಒಂದು ಮಣಿ ಅಂಗಡಿ ಇದ್ದೇ ಇರುತ್ತೆ. ನಮ್ಮ ಜೀವನದ ಯಾವ ಕ್ಷಣಗಳನ್ನು, ಯಾವ ನೆನಪುಗಳನ್ನು ನಾವು ಜ್ಯೋತಿರ್ವರ್ಷಗಳಾಗಿ ಹಿಗ್ಗಿಸಿ ಶಾಶ್ವತವಾಗಿಸಲು ಬಯಸ್ತೇವೆ? ಒಮ್ಮೆ ಯೋಚನೆ ಮಾಡಿ.